Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಒಂದು ಸ್ಲೀವ್ಸ್ ಡಿಸೈನು. ಆಲ್ರೆಡಿ ನಾನು ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾವು ಒಂದು 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ಬಫ್ ಕೊಡೋದಕ್ಕೆ 2 ಬಫ್ ಬರುತ್ತೆ. ಇವರು 10 ಇಂಚಿಗೆ ಹೇಳಿದರು. ಅದು ಬಂದ್ಬಿಟ್ಟು ಬಫ್ ಇದೆ, ಮೇಲ್ಗಡೆ ಬಫ್ ಇರೋದ್ರಿಂದ ನಾನು ಅದು 10 ಇಂಚಿಗೆ ಮಾತ್ರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಅಳತೆಗೆ ನಿಮ್ಗೆ ಎಷ್ಟು ಇಂಚ್ ಬೇಕು ಅಂದರೆ ಬಫ್ ಇರಬಾರ್ದು ಮೇಲ್ಗಡೆ, ಆ ಥರದ್ದು ಅಳತೆ ತೊಗೊಳ್ಳಿ, ಇಲ್ಲ ಮಾಮೂಲಿ ಅಳತೆ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನಾನು ಆ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೊದಲು 10 ಇಂಚು ಟೋಟಲ್ ತೊಗೊಂಡಿದ್ದೀನಿ. ಅದರಲ್ಲಿ ಕೆಳಗಡೆ ಬಾರ್ಡರ್ ಇದ್ದರೆ ಬಾರ್ಡರ್ ತೊಗೊಳ್ಳಿ, ನಿಮ್ಗೆ ಎಷ್ಟು ಉದ್ದ ಬೇಕು ಬಾರ್ಡರು ಅಷ್ಟುದ್ದ ತೊಗೊಳ್ಳಿ. ಇದರಲ್ಲಿ ಬಾರ್ಡ್ರ್ ಇಲ್ಲ, ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನು ಅದಕ್ಕೇ ಅವ್ರಿಗೆ ಅದೇ ಥರ ಡಿಸೈನ್ ಬೇಕು ಅಂತ ಕೇಳಿದೆ. ನೋಡಿ, ಈ ಥರ ವಿ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಅದು ಓಪನ್ ಬರುತ್ತೆ, ಓಕೆನಾ. ಅದು ಇನ್ನೌಟ್ ಮಾಡಿಕೊಂಡು ಅಲ್ಲಿ ಓಪನ್ ಬರುತ್ತೆ, ಒಂದು ಬಟನ್ ಬರುತ್ತೆ. ಮೇಲ್ಗಡೆ ಬಂದು 2 ಇಂಚಿಗೆ ಆ ಕಡೆ ಮೇಲೆ ಕೆಳಗೆ 2-2 ಇಂಚಿಗೆ ಕಟ್ ಮಾಡ್ಕೋಬೇಕು. 2 ಇಂಚು ಬಿಟ್ಟು ಮಾಮೂಲಿ ಬ್ಲೌಸ್ ಅಳತೆ ತೊಗೋಬೇಕಾಗತ್ತೆ. 2 ಇಂಚ್ ಏನಕ್ಕಪ್ಪ ಅಂದರೆ ಬಫ್ ಕೊಡೋದಕ್ಕೆ, ಓಕೆನಾ. ಆ ರೀತಿ ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ ಲೈನಿಂಗು ಮತ್ತು ಮಾಮೂಲಿ ಮೇನ್ ಪೀಸು. ನಾನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಪೀಸೂ ಸ್ವಲ್ಪ ಸಾಕಾಗಲಿಲ್ಲ, ಬಟ್ಟೆ ಎಲ್ಲ ಜಾಯಿಂಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಕೆಳಗಡೆ ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇನ್ನೌಟ್ ಮಾಡ್ಕೋಬೇಕು, ಓಕೆನಾ. ಡಿಸೈನ್ ಬರಬೇಕು ಅಂದರೆ ಇನ್ನೌಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇಟ್ಕೊಂಡಿದ್ದೀನಲ್ಲ ಆ ಥರ ಕೆಳಗಡೆ ಮೇನ್ ಪೀಸು ಮತ್ತು ಲೈನಿಂಗ್ ಎರಡು ಇಟ್ಕೊಂಡ್ಬಿಟ್ಟು ನಾವು ವಿ ಶೇಪಲ್ಲಿ ಕಟ್ ಮಾಡಿದ್ದೀವಲ್ಲ ಅಲ್ಲಿ ಸ್ಟಿಚ್ ಮಾಡಿಕೊಂಡು ಈ ಥರ ಪಿನ್ ಹಾಕ್ಕೊಳ್ಳಿ. ಯಾಕಂದರೆ ಇದು ಸಖತ್ ಸ್ಮೂತ್ ಇದೆ ಬಟ್ಟೆ, ಹಾಗಾಗಿ ನಾನು ಪಿನ್ ಹಾಕ್ಕೊಂಡೆ. ಪಿನ್ ಹಾಕಿದ್ರೆ ಸ್ವಲ್ಪ ಸರಿಯಲ್ಲ, ಇಲ್ಲ ಅಂದರೆ ಏನಾಗುತ್ತೆ ಆ ಕಡೆ ಈ ಕಡೆ ಸರಿಯೋ ಚಾನ್ಸ್ ಇರುತ್ತೆ, ಓಕೆನಾ. ಇನ್ನೌಟ್ ಮಾಡಿಕೊಂಡು ಈ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಇದು ಬಾರ್ಡರ್ ಇದ್ದರೆ ಚೆನ್ನಾಗಿರುತ್ತೆ. ಬಾರ್ಡರ್ ಇದ್ದಾಗ ಈ ಥರ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವರು ಪ್ಲೇನ್ಗೆ ಈ ಥರ ಬೇಕು, ಇದೇ ಡಿಸೈನ್ ಬೇಕು ಅಂತ ಹೇಳಿದರು, ಹಂಗಾಗಿ ಅದೇ ಡಿಸೈನ್ನ ರೆಡಿ ಮಾಡ್ತಾಯಿದ್ದೀನಿ. ಬಾರ್ಡರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಕೆಳಗಡೆ ಬಾರ್ಡರ್ಗೆ ಈ ಥರ ವಿ ಶೇಪ್ ಕೊಟ್ಟು ಸ್ಟಿಚ್ ಮಾಡಿ, ಮೇಲ್ಗಡೆ ಮಾಮೂಲಿ ಬಫ್ ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇವಾಗ ಅದು ವಿ ಶೇಪ್ ಹೇಗಿದೆ ಹಾಗೇ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಸುತ್ತ ಒಂದು ಸ್ಟಿಚ್ ಹಾಕ್ಕೊಬಿಡ್ಬೇಕು. ಅದು ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಕಮ್ಮಿ ಇತ್ತು, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ತುಂಬಾ ಕಡಿಮೆ ಇತ್ತು ಬಟ್ಟೆ, ಸ್ವಲ್ಪ ಬೇರೆ ಬಟ್ಟೆನೂ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಒಂದೊಂದು ಸಲ ಹಿಂಗಾಗುತ್ತೆ, ಡಿಸೈನ್ಸ್ಗಳು ಸ್ಟಿಚ್ ಮಾಡಬೇಕಾದ್ರೆ ಒಂಚೂರು ಆ ಕಡೆ ಈ ಕಡೆ ಬಟ್ಟೆ ಶಾರ್ಟೇಜ್ ಬಂದ್ಬಿಡುತ್ತೆ. ಆವಾಗ ಒಂಚೂರು ಹೆಚ್ಚು ಕಮ್ಮಿ ಅದೇ ಮ್ಯಾಚಿಂಗ್ ಬಟ್ಟೆ ತಂದು ಹಾಕಬೇಕಾಗುತ್ತೆ ಸ್ವಲ್ಪ. ಈ ರೀತಿ ಸ್ಟಿಚಿಂಗ್ ಹಾಕ್ಕೊಂಡಾದಮೇಲೆ ಇದನ್ನು ಸೈಡ್ಗೆ ಇಟ್ಬಿಟ್ಟು ಮತ್ತು ಇವಾಗ ಮೇಲ್ಗಡೆ ಬಫ್ ಬರುತ್ತಲ್ಲ ಆ ಪೀಸನ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದ್ರದ್ದೇನು ಜಾಸ್ತಿ ಇರಲ್ಲ, ಏನು ನಾವು ಲೈನಿಂಗ್ ಬಟ್ಟೆ ಇರುತ್ತೋ ಅದರ ಅಳತೆಗೆ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು, ಓಕೆನಾ.
ಈ ರೀತಿ ಇನ್ಔಟ್ ಮಾಡಿಕೊಂಡು ಮತ್ತೆ ಇವಾಗ ಮೇಲ್ಗಡೆ ಪೀಸ್ ತೊಗೋಬೇಕು. ಲೈನಿಂಗು ಮತ್ತು ಮೇನ್ ಪೀಸ್ ಎರಡನ್ನೂ ಈ ರೀತಿ ಕಮ್ಮಿ ಇದ್ದರೆ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಬೇಕಾಗುತ್ತೆ, ಯಾಕೆ ಬಫ್ ಕೊಡಬೇಕಲ್ಲ ಅದಕ್ಕೆ. ಈ ರೀತಿ ಫಸ್ಟು ಸುತ್ತ ಸ್ಟಿಚ್ ಹಾಕ್ಕೊಬಿಡಿ. ಆಮೇಲೆ ಮತ್ತೆ ಎರಡೂ ನ್ಯಾಚ್ ಹಾಕ್ಕೊಳ್ಳಿ, ಮಧ್ಯೆ ಕರೆಕ್ಟಾಗಿ ಬರೋ ಥರ ಎರಡೂ ನ್ಯಾಚ್ ಹಾಕ್ಕೊಂಡು ಎರಡೂ ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ಒಂದು ಬಟ್ಟೆ ಜಾಸ್ತಿ ಇದ್ದರೆ ಏನು ತೊಂದರೆ ಇಲ್ಲ, ಬಟ್ಟೆ ಕಡಿಮೆ ಇದ್ದಾಗ ನಮಗೆ ಮಧ್ಯಾಹ್ನಕ್ಕೆ ಬರಬೇಕದು. ಎಕ್ಸ್ಟ್ರಾ ಬಟ್ಟೆ ಆ ಕಡೆ ಈ ಕಡೆ ಜಾಯಿಂಟಿಂಗು ಕಂಕ್ಳು ಕೆಳಗಡೆ ಹೋಗಬೇಕು, ಆ ಥರ ಬರಬೇಕು ಅಂದರೆ ಕರೆಕ್ಟಾಗಿ ಆ ಥರ ನ್ಯಾಚ್ ಹಾಕ್ಕೊಂಡು ಮಧ್ಯಕ್ಕೆ ಬರೋ ಥರ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಮಾಡಿಕೊಂಡು ಸುತ್ತ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ಕಟ್ ಮಾಡಿಬಿಡಿ. ಆ ರೀತಿ ಕಟ್ ಮಾಡಾದ್ಮೇಲೆ 2 ಇಂಚು ನಾವು ಬಿಟ್ಟಿದ್ವಲ್ಲ ಬಫ್ ಕೊಡೋದಕ್ಕೆ, ಎರಡೇ ಬಫ್ ಇದು ಕೊಡಬೇಕಾಗಿರೋದು, ಒಂದು ಈ ಕಡೆ ಒಂದು ಆ ಕಡೆ ಒಂದು, ಆ ಥರ ಎರಡೇ ಬಫ್. ಅದೊಂಥರ ಡಿಸೈನ್ ತುಂಬಾ ಚೆನ್ನಾಗಿದೆ, ಒಂಥರ ಪಾಕೆಟ್ ಥರ ಬರುತ್ತೆ. ಓಕೆನಾ? ಫಸ್ಟ್ ಈ ಥರ ಎಲ್ಲನೂ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಆಮೇಲೆ ಬಫ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊ. ತುಂಬಾ ಈಸಿ ಇದೆ ಈ ಡಿಸೈನ್, ಏನೂ ಕಷ್ಟ ಏನಿಲ್ಲ. ಮತ್ತು ಬಿಗಿನರ್ಸು ಕೂಡ ಆರಾಮಾಗಿ ಇದನ್ನು ಸ್ಟಿಚ್ ಮಾಡ್ಕೋಬೋದು. ತುಂಬಾ ಟ್ರೆಂಡಿಂಗ್ ಇದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಓಕೆನಾ? ಈ ರೀತಿ ಎರಡು ಪೀಸು ಸ್ಟಿಚ್ ಮಾಡಿದ್ನಲ್ಲ, ಅದು ಶೇಪ್ ತೆಗ್ದಿರಲಿಲ್ಲ, ಎರಡು ಒಟ್ಟಿಗೆ ಇಟ್ಕೊಂಡು ಈ ರೀತಿ ಶೇಪ್ ತೆಗೆದ್ಬಿಡೋಣ ಅಂದ್ಬಿಟ್ಟು ಜಾಯಿಂಟಿಂಗ್ ಮಾಡಿದಾಗ ನಾನು ಶೇಪ್ ತೆಗಿಯಲ್ಲ, ಜಾಯಿಂಟಿಂಗ್ ಮಾಡಿಲ್ಲ ಅಂದರೆ ಶೇಪ್ ತೆಗೆದ್ಬಿಡ್ತೀನಿ. ಜಾಯಿಂಟಿಂಗ್ ಮಾಡಿ ಮತ್ತೆ ಅದನ್ನು ಇದು ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಅಷ್ಟೇ, ಶೇಪ್ ತೆಗಿಯೋಕ್ಕೆ ಅಂತ. ಈಗ ನೋಡಿ ಈ ರೀತಿ ರೆಡಿ ಆಯಿತು. ಇವಾಗ ಮಧ್ಯದಲ್ಲಿ ನ್ಯಾಚ್ ಹಾಕೊಂಡ್ಬಿಟ್ಟು ಅದ್ರ ಪಕ್ಕದಲ್ಲಿ ಎರಡೆರಡು ಇಂಚ್ಗೆ ಮಾರ್ಕ್ ಮಾಡಿದ್ದೆ ಆಲ್ರೆಡಿ ನಾನು. ಅದನ್ನು ಈ ರೀತಿ ಇಲ್ಲಿ ತೋರಿಸ್ತಾ ಇದ್ದಿಲ್ಲ, ಮೇಲ್ಗಡೆ ನ್ಯಾಚ್ ಹಾಕಿರೋದು ಕೆಳಗಡೆ ಮ್ಯಾಚ್ ಹಾಕಿರೋದು ಈ ಥರ ಫೋಲ್ಡ್ ಮಾಡಿ ಮಧ್ಯೆ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಗೆ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ ಅಷ್ಟೇ, ಅದು ಇನ್ನೇನಿಲ್ಲ. ಮೇಲ್ಗಡೆ ಮಾಮೂಲಿ ಮೇಲ್ಗಡೆ ಫೋಲ್ಡ್ ಮಾಡಿರೋ ಸ್ಟಿಚ್ ಮಾಡಿ, ಕೆಳಗಡೆದು ಕೆಳಗಡೆ ಸ್ಟಿಚ್ ಮಾಡಿ ಅಷ್ಟೇ. ಒಂದು ಆ ಕಡೆಯಿಂದ ಒಂದು ಈ ಕಡೆಯಿಂದ ಫೋಲ್ಡ್ ಮಾಡೋದು ಅಷ್ಟೇ, ಒಂದೇ ಸೈಡ್ ಮಾಡಬಾರ್ದು, ಎರಡು ಎದುರು ಬದುರು ಬರಬೇಕು ಆ ಥರ. ಓಕೆನಾ? ಇಲ್ಲಿ ಮಾಡಿದ್ದೀನಲ್ಲ ಆ ಥರ ಬಂದಾಗ ಮೇಲೇನು ಸೇಮ್ ಅದೇ ರೀತಿಯೇ ಕರೆಕ್ಟಾಗಿ ಮಧ್ಯದಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ ನೀಟಾಗಿ ಒಂದೇ ಸಮ ಬರುತ್ತೆ. ಓಕೆನಾ? ಅಲ್ಲಿ ನಿಮ್ಗೆ ಅಷ್ಟು ಕಷ್ಟ ಆಗುತ್ತೆ ಅಂದರೆ ನಾವು ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಂದ ಒಂದು ಅರ್ಧ ಅರ್ಧ ಇಂಚ್ಗೆ ಬೇಕಾದ್ರೆ ಟೇಪಲ್ಲಿ ಅಳತೆ ಮಾಡ್ಕೊಂಡು ಇಟ್ಕೊಂಡು ನೀವು ಮಾರ್ಕ್ ಮಾಡಿಕೊಂಡು ಅದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಅಂದರೆ ನಿಮ್ಗೊಂದು ಅಳತೆ ಸಿಗಲಿ ಅಂತ ಹೇಳಿದ್ದು, ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆ ನ್ಯಾಚ್ ಹಾಕಿರ್ತೀವಲ್ಲ ಅದ್ರ ಪಕ್ಕಕ್ಕೆ ಆ ಕಡೆ ಈ ಕಡೆ ಎರಡು ಕಡೆನೂ ಆ ರೀತಿ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಇದು ರೆಡಿ ಆಯಿತು. ಈಗ ಇದನ್ನು ಅದ್ರ ಮೇಲಿಟ್ಟು ಇನ್ನು ಸ್ಟಿಚ್ ಮಾಡೋದು ಅಷ್ಟೇ. ಇದು ತುಂಬಾ ಬ್ಯೂಟಿಫುಲ್ಲಾಗಿದೆ. ಯಾರೋ ಒಬ್ಬರು ಸಿಸ್ಟರ್ ಕೇಳಿದರು ಈ ಡಿಸೈನ್ನ, ಅದಕ್ಕೋಸ್ಕರನೇ ವೀಡಿಯೋ ಮಾಡಿದೆ. ಇದು ಒಂದೇ ಕಲರ್ ಇರೋದ್ರಿಂದ ನಂಗೆ ವೀಡಿಯೋ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಆದರೆ ಅವರು ಕೇಳ್ತಾನೆ ಇದ್ದರು ಈ ಡಿಸೈನ್ ತೋರಿಸಿ, ನಾನು ಒಂದು ಸಲ ಸ್ಲೀವ್ಸ್ ತೋರಿಸಿದಾಗ ಆ design cutting video stitching video ಹಾಕಿ ಅಂತ. ನೋಡಿ ಈ ರೀತಿ ಆರಾಮಾಗಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ಲಾಗಿದೆ, ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೋಬೋದು. ಓಕೆನಾ? ಈ ರೀತಿ ಜಾಯಿಂಟ್ ಮಾಡಿಬಿಟ್ಟು ಅಲ್ಲಿ ಮಧ್ಯಕ್ಕೆ ಒಂದು ಬಟನ್ ಇಟ್ಕೊಂಡ್ರೆ ಆಯಿತು. ಕೆಳಗಡೆ ಬಾರ್ಡರ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬಾರ್ಡ್ರ್ ಬಂದಿಲ್ಲ ಅಷ್ಟೇ ಇದು. ನೀವು ಬಾರ್ಡರ್ ಇದ್ದರೆ ಕೆಳಗಡೆ ಬಾರ್ಡರ್ ಇಟ್ಕೊಳ್ಳಿ, ಮೇಲೆ ಬಫ್ ಇಟ್ಕೊಳ್ಳಿ, ಆವಾಗ ಏನಾಗುತ್ತೆ ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ಥರ ಡಿಸೈನ್ನ ಟ್ರೈ ಮಾಡಿ. ಓಕೆನಾ? Thank you for watching friends.